G S D P ಎಷ್ಟಾಗಿದೆ ಅಂತಂದ್ರೆ, ಜಿ ಎಸ್ ಡಿ ಪಿ, ಕರ್ನಾಟಕದ ಜಿ ಎಸ್ ಡಿ ಪಿ ಗೊತ್ತಾ ನಿಮಗೆ?
ಮೂವತ್ತು ಲಕ್ಷ
ಸುಮಾರು ಕಳೆದ ವರ್ಷ ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಈ ವರ್ಷ ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ ಆಗಿದೆ. ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟು ನಾವು ಸಾಲ ತಗೋಬೇಕಾಗಿರೋದು ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ. ಸೊ ನಾವು ಆರ್ಥಿಕ ಶಿಸ್ತನ್ನ ಪಾಲನೆ ಮಾಡಿದ್ದೀವಿ. ಜೊತೆಗೆ ಬಡವರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ರೈತರಿಗೆ, ದುರ್ಬಲ ವರ್ಗದವರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ, ಮೈನಾರಿಟಿ ಅಲ್ಪಸಂಖ್ಯಾತರಿಗೆ, ಇವ್ರಿಗೆಲ್ಲರಿಗೂ ಕೂಡ ಅವರ ಆರ್ಥಿಕ ಬೆಳವಣಿಗೆಗೆ, ಅವರಿಗೆ ಆರ್ಥಿಕವಾಗಿ ಶಕ್ತಿ ಕೊಡಲಿಕ್ಕೆ ಕಾರ್ಯಕ್ರಮಗಳನ್ನು ಕೂಡ ರೂಪಿಸಿದ್ದೀವಿ.
ಇನ್ನೊಂದು ಸ್ವಲ್ಪ ಹೇಳ್ತಾರೆ. ಅವ್ರು ಈ ವರ್ಷ ಸಾಲ ತಗೊಂಡಿದ್ದು ಹದಿನೈದು ಲಕ್ಷ ಅರವತ್ತು
ಆಮೇಲೆ ಈ ವರ್ಷ ಐವತ್ತು ಲಕ್ಷ ಕೋಟಿ ಅಲ್ಲ,
ಅಲ್ಲ ಹದಿನೈದು ಲಕ್ಷ ಅರವತ್ತಾರು ಸಾವಿರ
ಅಲ್ಲಲ್ಲ ಸರಿ, ಅವ್ರ ಬಜೆಟ್ ಇರೋದು ಐವತ್ತು ಲಕ್ಷ ಐವತ್ತು ಲಕ್ಷ ಕೋಟಿ.
ಐವತ್ತು ಲಕ್ಷ ಕೋಟಿ.
ಐವತ್ತು ಲಕ್ಷ ಕೋಟಿನಲ್ಲಿ ಹದಿನೈದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ಸಾಲ ಕೇಂದ್ರ ಸರ್ಕಾರ ಹದಿನೈದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ಸಾಲ.
ಹನ್ನೆರಡೂವರೆ ಲಕ್ಷ ಕೋಟಿ ವಾಪಸ್ ತುಂಬ್ತಾ ಇದ್ದಾರೆ, ರೀಪೇಮೆಂಟ್.
ಗೊತ್ತಾಯ್ತಲ್ಲ? ಸೊ ಅದರಿಂದ ಅವರು ಐವತ್ತಾರು ಪರ್ಸೆಂಟ್ ಸಾಲ ತಗೊಂಡಿದ್ದಾರೆ, ನಾವು ಟೂ ಪಾಯಿಂಟ್ ನೈನ್ ಫೈವ್ ಸಾಲ ತಗೊಂಡಿದ್ದೀವಿ. So we are within the parameters of the Fiscal Responsibility Act.